ಈ ಕಡೆ ಬದುಕಲಿಕ್ಕೂ ಇಲ್ಲ, ಆ ಕಡೆ ಸಾಯಲಿಕ್ಕೂ ಅಲ್ಲ, ಆ ಸ್ಟೇಜ್ನಲ್ಲಿ ಇದ್ದೇವೆ. ಕಣ್ಣಿಗೆ ಕೈಗೆ ಬಂದದ್ದು ಮಗ ಬಾಯಿಗೆ ಬರಲಿಲ್ಲಲ್ಲ ಅಂತ ಒಂದು ಬೇಜಾರು. ಆದರೆ ಇದು ವಿಧಿ ಆಟದ ಮುಂದೆ ನಮ್ಮದು ಏನೂ ನಡೆಯೋದಿಲ್ಲಲ್ಲ. ಹಾಗೆ ಬದುಕಲಿಕ್ಕೆ ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಈ ಪ್ರಾಯದಲ್ಲಿ ನಾವು ಹೋಟೆಲ್ ಮಾಡಿಕೊಂಡು ಜೀವನ ಮಾಡ್ತೇವೆ ಅಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲ ಅಳಿಯಂದರು ಮಕ್ಕಳು ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಒಂದು ಬದುಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹೇಗೆ ನೆನಪಾಗ್ತಿದೆಯಾ ಮನೆ
ನೆನಪು ಅಂದರೆ ಮರೀಲಿಕ್ಕೆ ಆಗೋದಿಲ್ಲ. ಸಂಜೆ ಹೋಗುವಾಗ ಮನೆಯಲ್ಲಿ ಹೋದ ಪೆಟ್ಟಿಗೆ ನಮಗೆ ನೆನಪಾಗೋದು ಪುಳ್ಳಿ ಮಗ ಹೊರಗೆ ಒಳಗೆ ಹೋಗ್ತಾ ಇದ್ದ. ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಒಳಗೆ ಹೊರಗೆ ಹೋಗ್ತಾ ಇದ್ದಲ್ಲ, ನಮಗೊಂದು ಖುಷಿ ಆಗ್ತಿತ್ತು
ನೋಡಲಿಕ್ಕೆ?
ನೋಡಲಿಕ್ಕೆ. ಎಂತ ಮಾಡೋದು, ಹ್ಞೂ ಪರಿಸ್ಥಿತಿ ಈ ನಮೂನೆ ಆಗ್ತದಂತ ನಾವು ಎಣಿಸ್ಲಿಲ್ಲ. ಈಗ ಬ ದುಡಿಲಿಕ್ಕೂ ಆಗೋದಿಲ್ಲ ನಮಗೆ, ಆದರೆ ಪ್ರಯತ್ನ ಮಾಡೋದು ಅಂದರೆ ಕೈಕಾಲು ನಡೆಯುವಷ್ಟು ದಿವಸ ಮಾಡಬೇಕಲ್ಲ, ಏನಾದರೂ ಪರಾವಲಂಬಿ ಆಗಬಾರ್ದಲ್ಲ, ಅದೇ ಒಂದು ಭಾವನೆ. ಹ್ಞೂ
ಈಗ ಹೋಟೆಲ್ನ ಹೆಸರು ಕೂಡ ಚೇಂಜ್ ಮಾಡಿದ್ರಿ, ಡೈಲಿ ನೆನಪಾಗುತ್ತೆ.
ಅದೇ ಅಂದರೆ ನೆನಪು ಆಗ್ತದೆ. ಮತ್ತು ಹೆಸರು ಕೇಳಿ ಎಷ್ಟೋ ಜನ ಮಾತಾಡ್ತಾರಲ್ಲ, ನಮಗದು ಬೇಜಾರಾಗ್ತದೆ. ಹಾಗೆ ಒಂದು ಚೇಂಜ್ ಮಾಡಿ ಆದರೂ ನೋಡುವ ಅಂಥೇಳಿ ಮಾಡಿದ್ವು. ಎಲ್ಲ ಅಳಿಯಂದರು ಇವರು ಎಲ್ಲ ಸಪೋರ್ಟ್ ಮಾಡಿ ಅವರೇ ಈ ಹೋಟೆಲ್ ಮಾಡಿ ಕೊಟ್ಟದ್ದು.
ಹ್ಮ್.
ಅವರು ಹೇಳೋದು ಪರಾವಲಂಬಿ ಬೇಡ, ನಿಮ್ಮ ಜೀವನ ನೀವು ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಏನಂತ ಹೇಳೋದು, ಈಗ ಪೊಲೀಸ್ ಸ್ಟೇಷನ್ನಿಂದನೂ ನಮಗೆ ರೂಮಿನ ಚಾವಿ ಕೊಟ್ಟಿಲ್ಲ.
ಹಾಂ,
ಹಾಗೆ ನಾವು ಇಲ್ಲೇ ಹಾಲ್ಟ್ ಮಾಡಿದ್ದೇವೆ.
ಇಲ್ಲಿ ಇಲ್ಲೇ ಮನೆಗೆ ಹೋಗಿ
ಹ್ಞೂ ಇಲ್ಲೇ, ಮನೆಗೆ ಹೋಗೋದಿಲ್ಲ. ಹ್ಞೂ ಅದು ಏನು ಕೇಸ್ ಇದಾಗಬೇಕಾ ಏನಾಗಬೇಕಾ, ಅದು ಆದ ನಂತರನೇ ಏನು ಅಂಥೇಳಿ ಒಂದು ಇದು ಮಾಡ್ಬೋದು. ತೊಂದರೆ ಆಗ್ತದೆ, ಎಂತ ಮಾಡೋದು, ಬದುಕಬೇಕಲ್ಲ.
ಸರಿಗಿದ್ರೆ ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು, ಕೈಗೆ ಬಂದಿದ್ದ ಬಾಯಿಗೆ ಬರ್ತಾನೆ, ನಮ್ಮನ್ನು ನೋಡ್ಕೊಳ್ತಾನೆ, ಎಲ್ಲ ಒಂದು ಆಸೆ ಇತ್ತು. ಹ್ಞೂ ಆ ಪುಳ್ಳಿದ್ದು ನಮಗೆ ಉತ್ತರಾಧಿಕಾರಿ ಆ ಮಗುವೇ, ಆ ಮಗುವೇ ಇಲ್ಲ ಅಂತ ಆಯ್ತಲ್ಲ, ಅದೊಂದು ಭಾರಿ ಬೇಜಾರು. ಎಂತ ಮಾಡೋದು,
ಮರೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ, ಆಗ್ತಾ
ನಾವು ಈಗ ಪ್ರಯತ್ನ ಮಾಡೋದು ಮರಿಲಿಕ್ಕೆ ಅಂತೇಳಿ, ಆದರೆ ಏನಾದರೂ ನೆನಪೊಂದು ಕಾಡ್ತಾನೆ ಇರ್ತದೆ. ರಾತ್ರಿ ಆದಾಗ ಭಾರಿ ನೆನಪಾಗ್ತದೆ.
ಹ್ಮ್.
ಪರವಾಗಿಲ್ಲ, ದೇವರಿದ್ದಾರೆ ಮತ್ತೆಂತ. ಹ್ಞೂ
ಅಲ್ಲ, ಘಟನೆ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ
ಅಚಾನಕ್ ಘಟನೆ ಬಗ್ಗೆ ಆಗಬಾರದ್ದೊಂದು ಆಗಿ ಹೋಗಿ.
ಘಟನೆ ಆಗಬಾರ್ದಿತ್ತು, ಆಗಿ ಹೋಯ್ತಲ್ಲ. ಹ್ಞೂ ಗ್ರಹಚಾರ ಅಂತ ಹೇಳ್ಬೇಕಷ್ಟೇ. ಹ್ಞೂ
ಹಾಂ, ಅಂಥವ್ರಿಗೆ ಏನು ಹೇಳ್ತೀರಿ?
ಅದೇ ನಾನು ಹೇಳೋದು, ಈಗಿನ ಜನ್ರೇಷನ್ ಒಂದು ಅಂಡರ್ಸ್ಟ್ಯಾಂಡ್ ಆಗಬೇಕು, ಜನರ ಆ ತಂದೆ ತಾಯಿಯ ಭಾವನೆ ಅರ್ಥ ಮಾಡ್ಕೊಂಡು ಬದುಕಬೇಕು.
ಹ್ಮ್.
ಅವರನ್ನು ನಂಬಿದ ಜನರಿಗೆ ಇದು ಮಾಡಬಾರ್ದು, ಅವರು ಸಾಕುವಂಥದ್ದು ಜನನ ಅವರನ್ನು ಸಾಕುವಂಥದ್ದು ಪರಿಸ್ಥಿತಿ ಬರಬಾರ್ದು.
ಹ್ಮ್.
ಇದೊಂದು ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು. ಹ್ಞೂ ಆದಷ್ಟು ತಂದೆ ತಾಯಿಗೆ ಮರ್ಯಾದೆ ಕೊಡಿ, ಹಿರಿಯರಿಗೆ ಮರ್ಯಾದೆ ಕೊಡಿ, ಬದುಕಲಿಕ್ಕೆ ಪ್ರಯತ್ನ ಮಾಡಿ. ಮತ್ತು ಹೇಡಿಯಾಗಿ ಹೀಗೆ ಆಗಬಾರ್ದು, ಇದೊಂದು ಬೇಜಾರೇ.
ಹ್ಮ್.
ಹ್ಞೂ ಮನುಷ್ಯನಿಗೆ will power ಜಾಸ್ತಿ ಬೇಕು. ಇದೇ ಇಲ್ಲ ಅಂದರೆ ಎಂಥ ಬದುಕುವುದು? ಹ್ಞೂ ಆಗಲಿ, ದೇವರು ಎಲ್ಲರನ್ನೂ ಒಳ್ಳೇದು ಮಾಡಲಿ ಅಂತ ಕೇಳ್ತೇನೆ ಅಷ್ಟೇ.
ಹ್ಮ್. ಬಾಡಿಗೆ ಇಲ್ಲ ಅಂದ್ರೆ ಮಾತ್ರ ಬಾಡಿಗೆ ಬಂದಿರ. ಹ್ಮ್. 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 ಬೆಳಿಗ್ಗೆ ತಿಂಡಿ ತಿಂತಿಲ್ಲ ನಾನು. ಹ್ಮ್. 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 ಸಾಯ್ಬನ್ ಗುಂಟ ಏಯ್ಟ್ ಅವರ್ಸ್ ಏಯ್ಟಿ ಕಿಲೋಮೀಟ್ರ್.
ಬೊಕ್ಕ ಬರ್ಕನ ಬಟ್ ಬಿಸಿ ಉಳ್ಳಾರ
ಹ್ಮ್.
ಭಟ್ರೆ ಬಿಸಿಯಾ?
ಹ್ಮ್. ಹ್ಮ್.
ವಿಡಿಯೋ ಎಂಗಲ ಪಟ
ಹ್ಮ್. ಹ್ಮ್. ಹ್ಮ್.
ಓಕೆ.
ಹ್ಮ್. ಹ್ಮ್.
ಒಂದು ಇಂಬೆಗೆ ನಮ್ಮ ಬೊಚ್ಚ ಹೋಗ್ಜಾರ.
ಅದೆಲ್ಲ ಕಂಡು ಹಿಡಿದು
ಬನ್ಸ್ ಕೊರ್ಲೆ ಭಟ್ರೆ ಆರೆಗ್
ಹ್ಮ್.
ಬನ್ಸ್.
ಹ್ಮ್.
ಬನ್ಸ್ ರಡ್ಡ್ ಪಾರ್ಸಲ್.
ಹ್ಮ್.
ಎಡ್ಡೆ ಉಂಟು. ನಾನು ಬರ್ಪೆ.
ಹಾಂ ಪಡ್ಪಾಲೆ ಕೊಡ್ತೆ ಆಮೇಲೆ.
ಏತ್ ಗಂಟೆ ಓಪನ್ ಅನ್ಪರ್ ಹೋಟೆಲ್?
ಕಾಂಡೆ ಏಳು ಏಳು ಕಾಲು ಆಗ್ತದೆ.
ಸರಿ.
ಹ್ಞೂ. ನಾನು ಮೇಲೆ ಒಂದು.
ಹಲೋ.
ಹ್ಞೂ, ಯಾರು? ಹ್ಞೂ.
ಓ.
ಹ್ಞೂ.